ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಆಡಳಿತ ಮಂಡಳಿಯ ಸದಸ್ಯರ ಆಯ್ಕೆಗೆ ಇಂದು ಚುನಾವಣೆ ನಡೆಯಿತು. ಒಟ್ಟು 15 ಸ್ಥಾನಗಳು ಇದ್ದು, ಒಂದು ನಾಮನಿರ್ದೇಶನ ಸ್ಥಾನ ಹೊರತುಪಡಿಸಿ 14 ಸ್ಥಾನಗಳಲ್ಲಿ ಏಳು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇನ್ನುಳಿದ ಏಳು ಸ್ಥಾನಗಳಿಗೆ ಜೂನಿಯರ್ ಕಾಲೇಜಿನಲ್ಲಿ ಸಾಲಗಾರರ ಕ್ಷೇತ್ರಕ್ಕೆ 13 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು ಮತ್ತು ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಆರು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರಕ್ಕೆ ದಾಸನಹುಂಡಿ ಸತೀಶ್, ಹೊನ್ನೂರು ಎಚ್ ಪಿ ಮಲ್ಲಣ್ಣ, ಚಾಮಲಾಪುರ ರಾಜಶೇಖರ್, ಕೋಮರಾಪುರ ರಾಜಮ್ಮ, ವೈಕೆ ಮೋಳೆ ಗೌರಮ್ಮ, ಗೌಡಹಳ್ಳಿ ರಶ್ಮಿ ಎಸ್ ಅಭ್ಯರ್ಥಿಗಳು ವಿಜೇತರಾಗಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಹೊನ್ನೂರು ಸಿದ್ದಪ್ಪಸ್ವಾಮಿ ವಿಜೇತರಾಗಿದ್ದಾರೆ. ಅವಿರೋಧವಾಗಿ ಅಗರ ಕೆ ಲಿಂಗರಾಜು, ಬನ್ನಿ ಸಾರಿಗೆ ವಿ ಸೋಮಣ್ಣ, ಯರಗಂಬಳ್ಳಿ ಋಷಭೇಂದ್ರ ಪಿ, ಬೂದಿತಿಟ್ಟು ಸತೀಶ್ ಜಿ, ಕೆಸ್ತೂರು ಕೆಎಂ ಶಿವಣ್ಣ, ಯಳಂದೂರು ವೈಎಸ್ ಭೀಮಪ್ಪ, ಮೆಲ್ಲಹಳ್ಳಿ ನಿರಂಜನ್ ಮೂರ್ತಿ ಎಂಪಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ವಿಜೇತರಾದ ಅಭ್ಯರ್ಥಿಗಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದರು. ವರದಿಗಾರರು ಹೊನ್ನೂರು ಪರಮೇಶ್.
166, 66, ಒಂದು 18, 16.
ಹೌದಾ, ಅವರೇ ಬರ್ತಾರೆ, ಫೋನ್ ಮಾಡು, ವಾಟ್ಸಪ್ ಮಾಡ್ತೀನಿ.
159.
159.
159.
ಫೋನಿಂದ ರೆಡಿ ಕೊಡಿ ಸರ್. ಕೊಡಿ ಕಾರ್ಡು. 80 ಮಲ್ಲೇಶ್ ಕೆ ಎಂ.
ಇಲ್ಲ ಹಾಕಿ ಸರ್.
ಇಲ್ಲೊಂದು ಸೈನ್ ಹಾಕಿ.
ಎಲ್ಲಿದ್ದಾರೆ?
ಯಾರು ಫೋಟೋ ತೆಗಿತಾರೆ?
ಇಲ್ಲಿಂದ ಬನ್ನಿ, ಇಲ್ಲಿಂದ. ಅವರೇ PR ಬರ್ತಾರೆ.
ಎಲ್ಲ ಒಂದ್ ಕಡೆ ನಿಂತ್ಬಿಡಿ.
ಒಂಚೂರು ಈ ಕಡೆಗೆ ಬಿಟ್ಕೊಳ್ಳಿ ಅವ್ರನ್ನ. ಮರ ಮರ ಕಾಣುತ್ತೆ.
ಲೇಡೀಸ್
ಮದ್ಕೊಂಡಾಗ ಮದ್ಕೊಂಡಾಗೆ.
ಬರ್ತಾರೆ ಬರ್ತಾರೆ, ಇಲ್ಲ ಇಲ್ಲ ಅವ್ರ.
ಮಲ್ಲೇಶ್ ಅಂತ ಮಾತಾಡ್ಸಿ ಮಾತಾಡ್ಸಿ. ಇಲ್ಲ ಇಲ್ಲ, ಅವ್ರು ಯಾರು ಮಾತಾಡೋದಿಲ್ಲ.
ಮುಂದಕ್ಕೆ ಬರ ಈಶಾ.
ಗೆಲ್ಸಿದ್ದಾರೆ.
ಮುಂದಕ್ಕೆ ಬಾ.
ಮನೆ ಮನೆಯಲ್ಲ ಅವನೇ.
ಗೊತ್ತು ಗೊತ್ತು.
ಸಾಕು, ಜಾಸ್ತಿ ತಿನ್ನಿ.
ನಂದು.
ಐತಿ, ಅವ್ರ ಮಕ್ಕಳಿಗೆ ತಿನ್ನಿಸ್ತಾರೆ ಸಾಕು.
ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ 5 ವರ್ಷ ಚುನಾವಣೆಯನ್ನು ನಾಮನಿರ್ದೇಶನ ನಿರ್ದೇಶಕರು ಆಯ್ಕೆ ಮಾಡಿದ್ದಾರೆ. ಮತ್ತು ಮುಂದಿನ ರೈತರಿಗೋಸ್ಕರ ಸಿಗ್ತಕ್ಕಂಥ ಬ್ಯಾಂಕ್ನಿಂದ ಸಿಗ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ನೇರವಾಗಿ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ನನ್ನ ಗೆಲ್ಲಿಸಿದ ಮತದಾರರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಧನ್ಯವಾದಗಳು ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.